ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಕೇಜ್ರಿ ವಿರುದ್ಧ ಬಿಜೆಪಿ ಹಿಂದೂ ಸಿಂಹಿಣಿಯ ಅಸ್ತ್ರ. ವೋಟ್ ಕೇಳಲು ಹೋದ ಕೇಜ್ರಿವಾಲ್ರಿಗೆ ಮಹಾಮಂಗಳಾರತಿ ಮಾಡಿ ಓಡಿಸಿದ ದಿಲ್ಲಿ ಜನ. ಕಾಲ್ಕಿತ್ತ ಕೇಜ್ರಿವಾಲ್ ಓಡಿದ್ದೆಲ್ಲಿಗೆ? ಸ್ನೇಹಿತರೆ, ಬಿಜೆಪಿ ಈಗ ಬತ್ತಳಿಕೆಯಲ್ಲಿದ್ದ ತನ್ನ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡೋದಿಕ್ಕೆ ರೆಡಿಯಾಗಿದೆ. ಅದು ದಿಲ್ಲಿಯ ಎಲೆಕ್ಷನ್ ಅಲ್ಲಿ ಕೇಜ್ರಿವಾಲ್ರ ವಿರುದ್ಧ. ಇಷ್ಟು ದಿವಸ ನಡೀತಾ ಇದ್ದಂತಹ ಊಹಾಪೋಹಗಳಿಗೆ ಈಗ ತೆರೆ ಬೀಳ್ತಾ ಇದೆ. ಸ್ಮೃತಿ ಇರಾನಿ ಅನ್ನುವ ಹಿಂದೂ ಸಿಂಹಿಣಿಯನ್ನ ಕಣಕ್ಕಿಳಿಸೋದಿಕ್ಕೆ ಬಿಜೆಪಿ ಈಗ ತಯಾರಾಗಿದೆ. ಈಗ ಬರ್ತಾ ಇರುವಂತಹ ಲೇಟೆಸ್ಟ್ ಮಾಹಿತಿಯ ಪ್ರಕಾರ ದಿಲ್ಲಿ ಕ್ಯಾಂಟ್ ಅಥವಾ ಗ್ರೇಟರ್ ಕೈಲಾಸ್ ಅನ್ನುವ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಸ್ಮೃತಿ ಇರಾನಿಗೆ ಬಿಜೆಪಿ ಟಿಕೆಟ್ ಸಿಗ್ತಾ ಇದೆ. ಬಿಜೆಪಿ ಈವರೆಗೆ ದಿಲ್ಲಿ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತೊಂಬತ್ತು ಮತ್ತು ಇಪ್ಪತ್ತೊಂಬತ್ತರ ಎರಡು ಪಟ್ಟಿಗಳನ್ನ ರಿಲೀಸ್ ಮಾಡಿದೆ. ಇನ್ನೂ ಒಂದು ಪಟ್ಟಿ ಬಾಕಿ ಇದೆ. ಅದರಲ್ಲಿ ಸುಮಾರು ಹನ್ನೆರಡು ಜನರ ಹೆಸರಿರಲಿದೆ. ಸ್ಮೃತಿ ಇರಾನಿ ಕೂಡ ಅದರಲ್ಲಿ ಒಬ್ಬರಾಗಿರಲಿದ್ದಾರೆ. ಇಲ್ಲಿಯ ತನಕ ಕೇಳ್ತಾ ಇದ್ರಲ್ಲ ಕೇಜ್ರಿವಾಲ್ರು ಬಿಜೆಪಿಯ ಚೆಹರೆ ಯಾವುದು, ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತ. ಈಗ ಬಿಜೆಪಿ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾ ಇದೆ ಕೇಜ್ರಿಗೆ. ಹೆಚ್ಚು ಕಡಿಮೆ ಮುಂದಿನ ದಿಲ್ಲಿಯ ಸಿಎಂ ಸ್ಮೃತಿ ಇರಾನಿ ಅಂದ್ರೂ ತಪ್ಪಲ್ಲ. ಈ ಹನ್ನೆರಡು ಜನರ ಪಟ್ಟಿ ಬರೋದೇನ್ ಬ್ಯಾಲೆನ್ಸ್ ಇದೆ, ಅದರಲ್ಲಿ ಸಾಕಷ್ಟು ಆಶ್ಚರ್ಯಕರ ಮುಖಗಳಿಗೆ ಮಣೆ ಹಾಕುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕೊನೆಯ ಕ್ಷಣದಲ್ಲಿ ನೂಪುರ್ ಶರ್ಮಾರಿಗೂ ಸಹ ಟಿಕೆಟ್ ಕೊಟ್ಟರು ಯಾವುದೇ ಆಶ್ಚರ್ಯ ಇಲ್ಲ. ಸ್ಮೃತಿ ಅವರು ಖುದ್ದು ದಿಲ್ಲಿಯವರೇ ಆಗಿದ್ದಾರೆ, ಸ್ಥಳೀಯರು. ಹಾಗ ನೋಡಿದ್ರೆ ಕೇಜ್ರಿವಾಲ್ ನಿಸಾರಿಂದ ಬರೋರು. ಈಗ ಫೈಟ್ ಹೆಂಗಾಗಿದೆಯಪ್ಪ ಅಂದ್ರೆ ಸ್ಥಳೀಯರು ಮತ್ತು ಹೊರಗಿನವರು. ಇದು ಮೊದಲ ಸ್ಟ್ರೋಕ್ ಕೇಜ್ರಿವಾಲ್ರಿಗೆ. ಸ್ಮೃತಿ ಇರಾನಿ ಅವರ ವಾಕ್ಚಾತುರ್ಯದ ಮುಂದೆ ಕೇಜ್ರಿವಾಲ್ರು ಏನೇನೂ ಅಲ್ಲ. ಈಗಾಗಲೇ ದಿಲ್ಲಿಯ ಎಲೆಕ್ಷನ್ ಕ್ಯಾಂಪೇನ್ ನಲ್ಲಿ ಮಗ್ನರಾಗಿದ್ದಾರೆ ಸ್ಮೃತಿ ಇರಾನಿ. ಬಿಜೆಪಿಯ ಟಾಪ್ ಲೆವೆಲ್ ಮೀಟಿಂಗ್ ಗಳಲ್ಲಿ ಸ್ಮೃತಿ ಇರಾನಿ ಅವರನ್ನ ಇನ್ಕ್ಲೂಡ್ ಮಾಡ್ಕೋತಾ ಇದ್ದಾರೆ ಅಂದ್ರೆ ಪಕ್ಕಾ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿಸೋದಿಕ್ಕೆ ಬಿಜೆಪಿ ಮನಸ್ಸು ಮಾಡಿಯಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮೇಠಿಯಲ್ಲಿ ರಾಹುಲ್ ಗಾಂಧಿಗೆ ಸೋಲುಣಿಸಿದ್ದು ಇದೇ ಸ್ಮೃತಿ ಇರಾನಿ. ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ರ ವಿರುದ್ಧ ದಿಲ್ಲಿಯ ಜನ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲೆಲ್ಲಿ ವೋಟ್ ಕೇಳೋದಕ್ಕೆ ಹೋಗ್ತಾ ಇದ್ದಾರೋ ಅಲ್ಲೆಲ್ಲ ಛೀಮಾರಿ ಹಾಕಲಾಗ್ತಾ ಇದೆ ಸ್ನೇಹಿತರೆ. ಅದರಲ್ಲೂ ಪೂರ್ವಾಂಚಲದ ವೋಟಿಗರು ಕೇಜ್ರಿವಾಲ್ರಿಗೆ ನಾ ಮುಂದು ತಾ ಮುಂದು ಅಂತ ಛೀಮಾರಿ ಹಾಕೋದಿಕ್ಕೆ ಮುಂದಾಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಪೂರ್ವಾಂಚಲದಲ್ಲಿ ಬರ್ತಕ್ಕಂತಹ ಮತದಾರರು ಅದರಲ್ಲಿ ಸಾಕಷ್ಟು ಬಿಹಾರಿಗಳಾಗಿದ್ದಾರೆ ಮತ್ತು ಉತ್ತರ ಪ್ರದೇಶದಿಂದ ಬರೋರಾಗಿದ್ದಾರೆ. ಈ ಪ್ರದೇಶಗಳಿಗೆ ವೋಟ್ ಕೇಳೋಕೆ ಕೇಜ್ರಿ ಹೋದಾಗ ಜನರ ಆಕ್ರೋಶ ನೋಡಿ ಕಾಲ್ಕಿತ್ತು ಓಡಿ ಹೋಗಿದ್ದಾರೆ. ಈ ಬಾರಿ ಭಾರತೀಯ ಜನತಾ ಪಾರ್ಟಿ ದಿಲ್ಲಿನಲ್ಲಿ ಈವರೆಗೂ ಕೇಜ್ರಿವಾಲ್ ಯಾವ ರೀತಿ ಜನರ ಮುಖಕ್ಕೆ ಮಣ್ಣೆರಚುವ ಕೆಲಸ ಮಾಡಿದ್ದಾರೆ, ಕೊಟ್ಟ ಭರವಸೆಗಳಲ್ಲಿ ಒಂದನ್ನೂ ಈಡೇರಿಸಿಲ್ಲ. ಈ ಕರಾಳ ಸತ್ಯನ ದಿಲ್ಲಿಯ ಜನರ ಮುಂದೆ ಬೆತ್ತಲೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಇದೇ ನೋಡಿ ಜನರ ಆಕ್ರೋಶದ ಕಟ್ಟೆ ಕೇಜ್ರಿವಾಲ್ರ ವಿರುದ್ಧ ಒಡೆಯೋದಿಕ್ಕೆ ಕಾರಣ ಆಗ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಕೊರೋನಾ ಇನ್ಸಿಡೆಂಟ್ ನ ನೀವು ನೆನಪು ಮಾಡಿಕೊಳ್ಳಿ. ಇದೇ ಕೇಜ್ರಿವಾಲ್ರು ತಮ್ಮದೇ ದಿಲ್ಲಿಯ ಜನರಾದ ಪೂರ್ವಾಂಚಲದ ಜನರ ಬಗ್ಗೆ ಯಾವ ರೀತಿ ನಡೆದುಕೊಂಡಿದ್ರು.
ಜನರಿಗೆ ರಕ್ಷಣೆ ಕೊಡೋದಿರ್ಲಿ, ಔಷಧೋಪಚಾರ, ಮಾಸ್ಕ್ ವ್ಯವಸ್ಥೆ ಮಾಡೋದಿರ್ಲಿ, ಹೊಟ್ಟೆ ಹಸಿವಿನಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಒಂದೊತ್ತು ಊಟದ ವ್ಯವಸ್ಥೆನೂ ಮಾಡ್ಲಿಲ್ಲ ಈ ಪುಣ್ಯಾತ್ಮ ಕೇಜ್ರಿವಾಲು. ಪೂರ್ವಾಂಚಲದ ಜನರನ್ನ ಸಾಯೋದಿಕ್ಕೆ ಬೀದಿಗೆ ಬಿಟ್ಬಿಟ್ಟಿದ್ರು ಕೇಜ್ರಿವಾಲು. ಆಗ ಕೇಜ್ರಿವಾಲ್ ಮಾಡಿದ ಮಹತ್ ಕಾರ್ಯ ಏನ್ ಗೊತ್ತಾ? ಪೂರ್ವಾಂಚಲದ ಜನರನ್ನ ಡೆಲ್ಲಿಯ ಡಿಟಿಸಿ ಬಸ್ಗಳಲ್ಲಿ ತುಂಬಿ ಉತ್ತರ ಪ್ರದೇಶದ ಬಾರ್ಡರ್ ನಲ್ಲಿ ಡಂಪ್ ಮಾಡಿ ಬಂದಿದ್ರು ನೋಡಿ. ಇಂತಹ ವ್ಯಕ್ತಿ ಮತ್ತೆ ಪೂರ್ವಾಂಚಲದ ಜನರ ಬಳಿ ಮತಭಿಕ್ಷೆ ಕೇಳೋಕೆ ಹೋದಾಗ ಚೀಮಾರಿ ಹಾಕಿ ಕಳಿಸಿದ್ದಾರೆ ಜನ. ದಿಲ್ಲಿಯ ಜನರ ಸಹಾಯಕ್ಕೆ ಆಗ ಧಾವಿಸಿದ್ದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿಜಿ ಅವರು. ಅವರೆಲ್ಲರನ್ನ ಯು ಪಿ ಬಾರ್ಡರ್ನ ಒಳಗಡೆ ಬರಮಾಡಿಕೊಂಡಿದ್ರು. ಅವರಿಗೆ ಬೇಕಾದ ಅನ್ನ, ವಸತಿ ಸೌಕರ್ಯ, ಔಷಧೋಪಚಾರ ಕೊಡಿಸಿದ್ರು ಯೋಗಿಜಿ. ಪೂರ್ವಾಂಚಲ ಜನದ ವೋಟ್ ಬೇಕು ಕೇಜ್ರಿವಾಲ್ರಿಗೆ. ಕೊರೋನಾದಂತಹ ಸಾವು ಬದುಕಿನ ಸನ್ನಿವೇಶದಲ್ಲಿ ಸಾಯೋದಿಕ್ಕೆ ಬೀದಿಗೆ ಬಿಟ್ಬಿಟ್ಟಿದ್ರು ಪುಣ್ಯಾತ್ಮ. ಒಂದು ವೇಳೆ ಯೋಗಿ ಆಗ ಸಹಾಯಹಸ್ತ ಚಾಚದೆ ಹೋಗಿದ್ರೆ ಅವರ ಕತೆ ಮುಗಿದೇ ಹೋಗಿತ್ತು. ಇಂತಹ ವ್ಯಕ್ತಿ ರಾಜ್ಯದ ಸಿಎಂ ಆದರೆ ಏನಾಗಬಹುದು ನೀವೇ ಯೋಚನೆ ಮಾಡಿ. ಅದೇ ಕೊರೋನಾ ಕಾಲಘಟ್ಟದಲ್ಲಿ ಇವರು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದಂತಹ ಕೆಲವು ಯೂಟ್ಯೂಬರ್ಸು, ಪೇಯ್ಡ್ ಮಾಧ್ಯಮಗಳು ಏನಂತ ತೋರಿಸ್ತಾ ಇದ್ರು ನೋಡಿ ನೋಡಿ, ದಿಲ್ಲಿ ಬಿಟ್ಟು ಕೊರೋನಾದಿಂದಾಗಿ ಜನ ಯಾವ ರೀತಿ ಕಾಲ್ನಡಿಗೆನಲ್ಲೇ ತಮ್ಮ ಊರುಗಳಿಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಮೋದಿ ಸರ್ಕಾರ ಇವರಿಗೆ ಇರೋದಕ್ಕೆ ಒಂದು ವ್ಯವಸ್ಥೆ ಮಾಡಿಲ್ಲ, ಅವರ ಊಟಕ್ಕೆ ಇದೆಯೋ ಇಲ್ವೋ ಅಂತಾನೂ ಕೇಳಿಲ್ಲ. ಏನ್ ಮಾಡ್ತಾ ಇದೆ ಮೋದಿ ಸರ್ಕಾರ ಅಂತ ತಾನು ಸಾಕಿದಂತಹ ಮಾಧ್ಯಮಗಳಿಂದ ಮೋದಿ ಮೇಲೆ ಅಟ್ಯಾಕ್ ಮಾಡಿಸಿದ್ರು ಕೇಜ್ರಿವಾಲ್ ಆ ಕೊರೋನಾದ ದಿನಗಳಲ್ಲಿ. ಸಂಕಷ್ಟ ಸಾವಿನಲ್ಲೂ ರಾಜಕೀಯ ಮಾಡೋ ಯಾರಾದ್ರೂ ವ್ಯಕ್ತಿ ಇದ್ರೆ ಅದು ಅರವಿಂದ್ ಕೇಜ್ರಿವಾಲ್ ಅವರೇ ಇರಬೇಕು. ಒಂದ್ ಕಡೆ ಕೊರೋನಾ ಕಾಲಘಟ್ಟದಲ್ಲಿ ತನ್ನ ರಾಜ್ಯದ ಜನ ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಪರಿಸ್ಥಿತಿ ಇರುವಾಗ, ಯಾಕೆಂದ್ರೆ ಆ ಸಮಯದಲ್ಲಿ ಲಾಕ್ ಡೌನ್ ಆಗಿತ್ತು, ಕೆಲಸ ಕಾರ್ಯಗಳಿರ್ಲಿಲ್ಲ. ಆ ಸಮಯದಲ್ಲಿ ಈ ವ್ಯಕ್ತಿ ಮಾಡಿದ್ದೇನು, ತನ್ನ ಶೀಶ್ ಮಹಲ್ನ ರಿನೋವೇಷನ್ಗೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿದ್ದು. ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ಟೈಲ್ಸ್ಗಳು, ಮಾರ್ಬಲ್ಸ್ಗಳು, ಕಿಟಕಿಯ ಪರದೆಗಳು, ಒಂದೇ ಎರಡೇ ವಿಲಾಸಿ ಜೀವನಕ್ಕೆ ಬೇಕಾದ ವ್ಯವಸ್ಥೆಗಳನ್ನ ಮಾಡಿಕೊಳ್ಳುವಲ್ಲಿ ಅರವಿಂದ್ ಕೇಜ್ರಿವಾಲ್ರು ಕೊರೋನಾದಂತಹ ಕಾಲಘಟ್ಟದಲ್ಲಿ ಮುಳುಗಿ ಹೋಗಿದ್ರು ನೋಡಿ. ಕೇಜ್ರಿವಾಲ್ರ ಈ ಎಲ್ಲ ಮುಖವಾಡಗಳನ್ನ ಒಂದೊಂದಾಗೆ ಬಿಜೆಪಿಯವರು ಈಗ ದಿಲ್ಲಿಯ ಜನರ ಮುಂದೆ ಕಳಚಿ ಹಾಕ್ತಾ ಇದ್ದಾರೆ. ನೀವೇ ನೋಡಿ, ಒಂದು ಕೇಂದ್ರಾಡಳಿತ ಪ್ರದೇಶದ ಮುಖ್ಯಮಂತ್ರಿ ತನ್ನನ್ನು ತಾನು ಪ್ರೊಜೆಕ್ಟ್ ಮಾಡಿಕೊಳ್ಳೋದಿಕ್ಕೆ ಜಾಹೀರಾತಿಗಾಗಿ ನೂರಾರು ಕೋಟಿ ರೂಪಾಯಿ ವೆಚ್ಚ ಮಾಡ್ತಾರೆ ಅಂದ್ರೆ ಈ ವ್ಯಕ್ತಿಗೆ ಜನರ ಬಗ್ಗೆ ಸ್ವಲ್ಪನೂ ಕನಿಕರ ಇಲ್ವಾ? ಅವರೇ ಒಪ್ಕೊಂಡಿರುವುದು ಐದು ನೂರು ಕೋಟಿ ರೂಪಾಯಿ ಜಾಹೀರಾತಿಗಾಗಿ ವ್ಯಯಿಸಿರುವುದರ ಬಗ್ಗೆ. ಇಂತಹ ಶೋಕಿಲಾಲ ಆಮ್ ಆದ್ಮಿ ಸಾಮಾನ್ಯ ವ್ಯಕ್ತಿ ಆಗೋದಿಕ್ಕೆ ಹೇಗೆ ಸಾಧ್ಯ? ಕವಡೆ ಕಾಸಿನ ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೇ ಇದ್ರೂ ಟ್ಯಾಕ್ಸ್ ಪೇಯರ್ಸ್ ನ ದುಡ್ಡನ್ನ ಬಳಸಿ ದಿಲ್ಲಿಯ ತುಂಬಾ ಅಡ್ವರ್ಟೈಸ್ಮೆಂಟ್ಸ್, ಮಾಧ್ಯಮಗಳ ತುಂಬಾ ಅರವಿಂದ್ ಕೇಜ್ರಿವಾಲೇ ಕಾಣ್ತಾರೆ. ಈ ಎಲ್ಲ ನಿಜವಾದ ಕೇಜ್ರಿವಾಲ್ರ ಬಣ್ಣಗಳನ್ನ ಬಿಜೆಪಿಯವರು ಮನಮುಟ್ಟುವಂತೆ ದಿಲ್ಲಿಯ ಜನರಿಗೆ ವಿವರಿಸಿ ಹೇಳ್ತಾ ಇದ್ದಾರೆ. ಈಗ ಆರ್ ಎಸ್ ಎಸ್ ಸಹ ಈಗಾಗಲೇ ಎಪ್ಪತ್ತು ಸಾವಿರ ಸಭೆಗಳನ್ನ ದಿಲ್ಲಿ ಒಂದರಲ್ಲೇ ಮಾಡೋದಕ್ಕೆ ತಯಾರಿ ಮಾಡಿಕೊಂಡಿದೆ. ಈ ಬಾರಿ ಕಾಂಗ್ರೆಸ್ ಸಹ ಕೇಜ್ರಿವಾಲ್ರ ವಿರುದ್ಧ ಗಟ್ಟಿಯಾದ ಕ್ಯಾಂಡಿಡೇಟ್ಸ್ ನೇ ಆಗ್ತಾ ಇದೆ. ದಿಲ್ಲಿನಲ್ಲಿ ಸುಮಾರು ಹನ್ನೊಂದು ಕ್ಷೇತ್ರಗಳಲ್ಲಿ ಮುಸ್ಲಿಂ ಮತದಾರರೇ ನಿರ್ಣಾಯಕ ಆಗಿದ್ದಾರೆ. ಅಲ್ಲೆಲ್ಲ ಕಾಂಗ್ರೆಸ್ ಕಾಟೇಕಿ ಟಕ್ಕರ್ ಕೊಡ್ತಾ ಇದೆ ಆಮ್ ಆದ್ಮಿ ಪಕ್ಷಕ್ಕೆ. ಇದು ಕೇಜ್ರಿ ನಿದ್ದೆಗೆಡಿಸಿರೋದು. ಇಷ್ಟು ದಿವಸ ಏನಾಗ್ತಾ ಇತ್ತು, ಕಾಂಗ್ರೆಸ್ನವರು ಡಮ್ಮಿ ಕ್ಯಾಂಡಿಡೇಟ್ಸ್ ಆಗ್ತಾ ಇದ್ರು. ಆ ಕಾಂಗ್ರೆಸ್ನ ವೋಟ್ ಎಲ್ಲ ಕೇಜ್ರಿವಾಲ್ರ ಆಮ್ ಆದ್ಮಿ ಪಕ್ಷಕ್ಕೆ ಶಿಫ್ಟ್ ಆಗ್ತಾ ಇತ್ತು. ಸಹಜವಾಗಿ ಜಾಸ್ತಿ ಸೀಟ್ಗಳು ಬರ್ತಾ ಇತ್ತು. ಈಗ ಆ ರೀತಿ ಇಲ್ಲ. A I M I M ಸಹ ದಿಲ್ಲಿಯ ವಿಧಾನಸಭಾ ಚುನಾವಣಾ ಅಖಾಡಕ್ಕೆ ಇಳಿದಿದೆ. ಇನ್ನ ಪೂರ್ವಾಂಚಲದ ಜನ ಅಂತೂ ಸೇಡು ತೀರಿಸಿಕೊಳ್ಳೋದಿಕ್ಕೆ ಕಾದು ಕುಳಿತಿದ್ದಾರೆ ಈ ಬಾರಿ ಕೇಜ್ರಿ ವಿರುದ್ಧ. ಅಷ್ಟ ದಿಕ್ಕುಗಳಿಂದಲೂ ಕೇಜ್ರಿವಾಲ್ರು ಈಗ ಚಕ್ರವ್ಯೂಹದಲ್ಲಿ ಸಿಲುಕಿದ್ದಾರೆ. ಇನ್ನ ಹಾಲಿ ಮುಖ್ಯಮಂತ್ರಿ ಅತಿಶಿ ಮಾರ್ಲೇನಾ. ಇಲ್ಲಿ ನೀವು ಗಮನಿಸಬೇಕಾಗಿರೋದು ಮಾರ್ಲೇನಾ ಅಂದ್ರೆ ಏನು ಅನ್ನೋದು. ಮಾರ್ಕ್ಸಿಸ್ಟು ಮತ್ತು ಲೆನಿನಿಸ್ಟ್ ಈ ಎರಡು ಕಮ್ಯುನಿಸ್ಟರು ಸೇರಿ ಮಾರ್ಲೇನಾ ಆಗಿದೆ. ನಿಮಗೆ ಗೊತ್ತು ಕಮ್ಯುನಿಸ್ಟರು ಎಷ್ಟರ ಮಟ್ಟಿಗೆ ಹಿಂದೂ ವಿರೋಧಿಗಳು ಅಂತ. ಇದೇ ಅತಿಶಿ ಮಾರ್ಲೇನಾ ಈಗಿನ ಡಿಲ್ಲಿಯ ಸಿಎಂ. ಇವರ ತಂದೆ ತಾಯಿ ಭಯೋತ್ಪಾದಕ ಅಫ್ಜಲ್ ಗುರುವಿಗೆ ಪ್ರಾಣ ಭಿಕ್ಷೆ ನೀಡಬೇಕು ಅನ್ನುವ ಮನವಿ ಪತ್ರಕ್ಕೆ ಸೈನ್ ಮಾಡಿದ್ರು. ಅಂತಹ ವ್ಯಕ್ತಿಗಳ ಮಗಳು ಅತಿಶಿ ಮಾರ್ಲೇನಾ. ಇವರು ದಿಲ್ಲಿನ ಆಳ್ತಾ ಇದ್ದಾರೆ ನೋಡಿ. ಈಗ ಎಲೆಕ್ಷನ್ ಬಂದಿರೋದ್ರಿಂದ ಹಿಂದೂ ಓಟ್ಗಳು ಬೇಕಾಗಿದ್ದಾವೆ. ಅತಿಶಿ ಮಾರ್ಲೇನಾ ಅನ್ನುವ ಹೆಸರಿನಲ್ಲಿ ಮಾರ್ಲೇನಾನ ಈಗ ಕೈ ಬಿಟ್ಟು ಅತಿಶಿ ಸಿಂಗ್ ಅಂತ ಮಾಡ್ಕೊಂಡಿದ್ದಾರೆ. ಹಿಂದೂ ಓಟ್ಗಾಗಿ ಟೆಂಪಲ್ ರನ್ ಶುರು ಮಾಡಿದ್ದಾರೆ ಇದೇ ಅತಿಶಿ ಮಾರ್ಲೇನಾ. ಆದ್ರೆ ಈ ಬಾರಿ ದಿಲ್ಲಿಯ ಸಮಗ್ರ ಹಿಂದೂಗಳು ಮನಸ್ಸು ಮಾಡಿಯಾಗಿದೆ. ಬಂದಿರತಕ್ಕಂತ ಎಲ್ಲ ಸರ್ವೆ ಸಮೀಕ್ಷೆಗಳು ಬಿಜೆಪಿಗೆ ಸ್ಪಷ್ಟ ಮೇಲುಗೈ ತೋರಿಸ್ತಾ ಇದ್ದಾವೆ. ಸ್ಮೃತಿ ಇರಾನಿ ಕಣಕ್ಕಿಳಿದ್ರೆ ಬಿಜೆಪಿಯ ನಾಗಾಲೋಟಕ್ಕೆ ಮತ್ತಷ್ಟು ವೇಗ ಬರೋದು ಗ್ಯಾರಂಟಿ. ಇದರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.